ಮೋಕೆದಾಕುಳೆ ಯೇಸು ಕ್ರಿಸ್ತನ ಪರಿಶುದ್ಧ ಪುದರಡು ಸೊಲ್ಮೆಲು. ಈ ದಿನತ ದೇವೆರ ವಾಕ್ಯದ ಪಾತೆರಳು ಅವು ಕೀರ್ತನೆಳು ಪುಸ್ತಕಗಳೆಡ್ದು ಎನ್ಪತ್ತೈನನೇ ಸಂಧಿ ಪದ್ರಾಡನೆ ವಚನ ಅವಲು ಇಂಚ ಬರೆತುಂಡು. ನಿಜಾದಲ ಯೆಹೋವೆ ಎಡ್ಡೆಂತಿನೇನೇ ಒದಗಾವೆ ಅಂದು ಮೋಕೆದಾಕುಳೆ ದೇವರ ವಾಕ್ಯ ಪಾತೆರಳು ಪನ್ಪುಂಡು ಆಯೆ ಎಡ್ಡೆಂತಿನಾಯೆ ಎಡ್ಡೆಂತಿನೇನೇ ಮಲ್ಪುನಾಯ ಆದುಲ್ಲೆ ಪಂಡು. ಆಯನ ಮೋಕೆ ಮಲ್ಪುನಕಲ್ನ ಎಡ್ಡೆಗಾದು ಮಾತ ಕಾರ್ಯಗಳು ಅನುಕೂಲವಾದುಪ್ಪುಂಡು. ದೇವಿರು ನಮ್ಮ ಎಡ್ಡೆಗಾದು ಮಲ್ಪುನ ಮಾತ ಕಾರ್ಯಗಳು ಆಲೋಚನೆಗಳು ಅವು ಉನ್ನತವಾದ ಅದ್ಭುತವಾದ ಪುಗರ್ರಿಗ್ ಸಾಧ್ಯ ಇಚ್ಚಿ. ನಮ್ಮ ಒವ್ವೇ ವಿಷಯೊಳೆಡು ಪ್ರಾರ್ಥನೆ ಮಲ್ತೊಂದು ಇತ್ತುಂಡಲ ದೇವಿರು ನಂಕ್ ಆ ವಿಷಯೊಳೆಡು ಎಡ್ಡೆನೆ ಮಲ್ಪುವೆರು. ದಾಯ ಪಂಡ ಆಯೆ ಎಡ್ಡೆಂತಿನಾಯೆ ಸದಾ ಕಾಲೊಳೆಡು ಎಡ್ಡೆಂತಿನೇ ಮಲ್ಪುವೆ. ಯೇಸುನ ಮಿತ್ತು ಭರವಸೆದೀದು ದುಂಬು ಸಾಗಲೆ ಆಯೆ ಎಡ್ಡೆಂತಿನೇನೆ ಮಲ್ಪುನಾಯ ಆದುಲ್ಲೆ. ದೇವಿರ ನಮನ ಆಶೀರ್ವದಿಪಡು. ಯೇಸು ಕ್ರಿಸ್ತಿ ಪುದರಡು. ಆಮೇನ್.